ಸಿಡಿದೆದ್ದ ಬಿಜೆಪಿ. ಹಾವೇರಿಯಲ್ಲಿ ಎಸ್ಪಿ ಆಫೀಸ್ಗೆ ಮುತ್ತಿಗೆ ಹಾಕಿ ಭಾರೀ ಹೈಡ್ರಾಮಾ. ಪ್ರಕರಣವನ್ನ ಎಸ್ಐಟಿಗೆ ವಹಿಸುವಂತೆ ಕೇಸರಿ ಕಲಿಗಳ ಪಟ್ಟು. ಕಾಂಗ್ರೆಸ್ ಬಿಜೆಪಿ ನಾಯಕರ ಮಧ್ಯೆ ರಜೆ ರಾಜಕೀಯ. ಸೋಮವಾರ ಸರ್ಕಾರಿ ರಜೆ ಘೋಷಿಸುವಂತೆ ಕೇಸರಿ ಕಲಿಗಳ ಪಟ್ಟು. ವಿಪಕ್ಷಗಳು ರಜೆಗೆ ಒತ್ತಾಯಿಸಿದ್ದು ನನಗೆ ಗೊತ್ತಿಲ್ಲ ಎಂದ ಸಿಎಂ. ಸೋಮವಾರ ರಾಮನಿಗೆ ಪ್ರಾಣ ಪ್ರತಿಷ್ಠಾಪನೆ. ಕರುನಾಡಲ್ಲೂ ಬಿರುಸಾದ ಶ್ರೀರಾಮನ ನಾಮಜಪ. ರಾಮಲಲ್ಲ ಮೂರ್ತಿ ಶಿಲೆ ಸಿಕ್ಕ ಜಾಗದಲ್ಲೇ ಮಂದಿರ ನಿರ್ಮಾಣ ಎಂದ G T Deve Gowda. Hit and run ಕಾಯ್ದೆ ವಿರೋಧಿಸಿ ಮುಂದುವರೆದ ಮುಷ್ಕರ. ಪೆಟ್ರೋಲ್ ಡೀಸೆಲ್ ಸೇರಿ ಅಗತ್ಯ ವಸ್ತು ಸಾಗಾಟ ಬಂದ್ಗೆ ಪ್ಲಾನ್. ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಲಾರಿ ಅಸೋಸಿಯೇಷನ್ ಇಂದ ಎಚ್ಚರಿಕೆ. ಸ್ಯಾಂಡಲ್ವುಡ್ ಸಲಗ ದುನಿಯಾ ವಿಜಯ್ಗೆ ಐವತ್ತರ ಸಂಭ್ರಮ. ಅಪ್ಪ ಅಮ್ಮನ ಸಮಾಧಿ ಬಳಿ ಫ್ಯಾನ್ಸ್ ಜೊತೆ ಹುಟ್ಟುಹಬ್ಬ ಆಚರಣೆ. ಅಭಿಮಾನಿಗಳಿಗೆ ಭೋಜನ ಉಣಬಡಿಸಿ ಕೈತುತ್ತು ತಿಂದ ಸಲಗ.